ಇವತ್ತು ಕೋರ್ಟಲ್ಲಿ ದರ್ಶನ್ ಅವ್ರದ್ದು ಕೇಸ್ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಹಾಕಿದೆ. ಅವಾಗ ಹೇಳ್ತಾ ಇದ್ದೆ ನಾನು, ಇಂದಿನಿಂದ ಅಧಿಕೃತವಾಗಿ ಟ್ರಯಲ್ ಪ್ರಾರಂಭ ಆಗಿದೆ ಅಂತ. ಒಂದಷ್ಟು ಜನಕ್ಕೆ ಈ ಟ್ರಯಲ್ ಅಂದರೆ ಏನು ಅನ್ನೋ ಒಂದು ಕ್ವಶನ್ನು, ಹಾಗಾಗಿ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾಯಿದ್ರು ಟ್ರಯಲ್ ಅಂದರೆ ಏನು ಅಂತ. ಅವರಿಗೆ ಅರ್ಥ ಆಗಂಗೆ ಈ ವಿಡಿಯೋಲಿ ಹೇಳ್ತೀನಿ. ಇವಾಗ ಫಾರ್ ಎಕ್ಸಾಂಪಲು, ಈ ಪೊಲೀಸ್ ಅವರೆಲ್ಲ ಏನು ಮಾಡಿದ್ರು, ಇಷ್ಟು ಜನ ಆರೋಪಿಗಳು ಕೊಲೆ ಮಾಡಿದ್ದಾರೆ ಅಂತ ಅವರು ಆರೋಪ ಹೊರಿಸಿದ್ದಾರೆ ಅಲ್ವಾ. ಆ ಆರೋಪ ಹೊರಿಸಿರೋದಕ್ಕೆ ಒಂದಷ್ಟು ಸಾಕ್ಷಿಗಳನ್ನ ಅವ್ರು ಇಟ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಕೋರ್ಟಲ್ಲಿ ನ್ಯಾಯಾಧೀಶರು ಪ್ರತಿಯೊಬ್ಬರನ್ನು ಕರೆಸ್ಬಿಟ್ಟು ಹೇಳ್ತಾರೆ, ನೋಡಿ ಇಂಥ ಆರೋಪಗಳು ನಿಮ್ಮ ಮೇಲೆ ಹೊರಿಸಿದ್ದಾರೆ, ಇದು ಸತ್ಯನಾ ನಿಜನಾ, ಏನು ಒಪ್ಕೋತೀರಾ ಅಂತ. ಅದಕ್ಕೆ ಅವರೆಲ್ಲ ಏನು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಕೊಲೆ ಮಾಡಿಲ್ಲ, ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಇವಾಗ ಏನಾಯಿತು, ಪೊಲೀಸ್ ಅವ್ರು ಹೇಳೋದಕ್ಕೂ ಇವ್ರು ಹೇಳೋದಕ್ಕೂ ಒಂದು ಸಾಮ್ಯತೆ ಇಲ್ಲ, ಅಂದರೆ ಭಿನ್ನಾಭಿಪ್ರಾಯ. ಸೊ ಇವರಿಬ್ಬರು ನಡುವೆನೂ ಒಂದು ಭಿನ್ನಾಭಿಪ್ರಾಯ ಬಂತು. ಇವರು ಕೊಲೆ ಮಾಡಿದ್ದಾರೆ ಅಂತಾರೆ, ಇವರು ಮಾಡಿಲ್ಲ ಅಂತಾರೆ. ಹೀಗಿರ್ಬೇಕಾದ್ರೆ ಸತ್ಯಾಸತ್ಯತೆ ಏನು ಇದರಿಂದ ಇರುವಂಥದ್ದು ಅನ್ನೋದನ್ನು ಈಗ ಪರಿಶೀಲನೆ ಮಾಡಬೇಕು. ಸೊ ಅದನ್ನೇ ಅಂದರೆ ಈಗ ಯಾವುದೇ ಒಂದು ಪ್ರಕರಣ ಆಗಿರಲಿ, ಸಿವಿಲ್ ಆಗಿರಲಿ ಅಥವಾ ಕ್ರಿಮಿನಲ್ ಆಗಿರಲಿ, ವಾದ ಮತ್ತು ಪ್ರತಿವಾದಿಗಳ ನಡುವೆ ಭಿನ್ನಾಭಿಪ್ರಾಯವಿದ್ದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ಸಾಕ್ಷ್ಯಾಧಾರಗಳನ್ನು ಮಂಡಿಸಿ ಸತ್ಯಾಸತ್ಯತೆಯನ್ನು ಪರಿಶೀಲಿಸುವ ಪ್ರಕ್ರಿಯೆಯನ್ನು ಟ್ರಯಲ್ ಅಂತ ಕರೀತಾರೆ. ಈಗ ದರ್ಶನ್ ಅವ್ರದ್ದು ಕೇಸ್ಗೆ ಸಂಬಂಧಪಟ್ಟಂತೆ ಎಕ್ಸಾಂಪಲ್ ತಗೊಳ್ಳೋದಾದರೆ, ಇದರಲ್ಲಿ ಒಟ್ಟು ಇನ್ನೂರ ಎಪ್ಪತ್ತೆರಡು ಜನ ಸಾಕ್ಷಿದಾರರಿದ್ದಾರೆ ಅಂತ ಹೇಳಿ ಕೋರ್ಟ್ಗೆ ಕೊಟ್ಟಿದ್ದಾರೆ. ಯಾರು? ಈ ಪೊಲೀಸವರು, ಆಯಿತಾ. ಸೊ ಇವಾಗ ಈ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳು ಸರಿಯಾಗಿದೆಯಾ ಸರಿಯಾಗಿಲ್ವಾ ಅನ್ನೋದ್ರದ್ದು ಪರಿಶೀಲನೆ ನಡೆಯುತ್ತೆ. ಸೊ ಅವರು ಇವಾಗ ಸಾಕ್ಷಿಗಳನ್ನ ಕರ್ಕೊಂಡು ಬಂದು ಕೋರ್ಟ್ ಹತ್ರ ಬಿಡ್ತಾರೆ. ನೋಡಿ, ಇವರು ಇವರು ಕೊಲೆ ಮಾಡಿದ್ದನ್ನು ನೋಡಿದ್ದಾರೆ ಅಥವಾ ಇವರೇ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಇಂತಿಂಥದ್ದಿದೆ ಅಂತೆಲ್ಲ ಇವಾಗ ಪ್ರಾರಂಭ ಮಾಡ್ತಾರೆ. ಸೊ ಈಗ ಇನ್ನೂರ ಎಪ್ಪತ್ತೆರಡು ಜನದಲ್ಲಿ ಯಾರು ಮುಖ್ಯವಾದಂಥ ಸಾಕ್ಷಿಗಳಿದ್ದಾರೋ ಅವ್ರನ್ನ ಕರ್ಸೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ಇವಾಗ ಈ ರೇಣುಕಾಸ್ವಾಮಿಯವರ ಅಪ್ಪ ಅಮ್ಮ ಬಂದಿದ್ದಾರೆ, ಅವ್ರದ್ದು ಒಳಗಡೆ ನಡೀತಾ ಇದೆ, ಸಾಕ್ಷಿ ವಿಚಾರಣೆ ನಡೀತಾ ಇದೆ. ಸೊ ಈ ಸಾಕ್ಷಿಲಿ ಎರಡು ಥರ ಇರುತ್ತೆ, ಒಂದು ಮೌಖಿಕ ಸಾಕ್ಷಿ ಮತ್ತು ಇನ್ನೊಂದು ದಾಖಲೆಗಳ ಸಾಕ್ಷಿ ಅಂತ. ಮೌಖಿಕ ಸಾಕ್ಷಿ ಅಂದರೆ ಸಾಕ್ಷಿದಾರರು ಕೋರ್ಟ್ಗೆ ಬಂದು ತಾವು ಏನು ನೋಡಿರ್ತಾರೋ ಮತ್ತು ಅವ್ರಿಗೇನು ಗೊತ್ತಿರುತ್ತೋ ಅದನ್ನು ಹೇಳ್ತಾರೆ, ಅದನ್ನು ಮೌಖಿಕ ಸಾಕ್ಷಿ ಅಂತ ಕರೀತಾರೆ. ಮತ್ತು ದಾಖಲೆಗಳ ಸಾಕ್ಷಿ ಅಂತ ಇನ್ನೊಂದಿರುತ್ತೆ. ಹಂಗಂದರೆ ಅದಕ್ಕೆ ಸಂಬಂಧಪಟ್ಟದ್ದು ಪತ್ರಗಳಿರ್ಬೋದು, ವಿಡಿಯೋಗಳಿರ್ಬೋದು, ಫೋಟೋಸ್ಗಳಿರ್ಬೋದು, ಅಥವಾ ಇನ್ಯಾವುದೇ ಭೌತಿಕವಾದಂತಹ ದಾಖಲೆಗಳಿರ್ಬೋದು, ಅದನ್ನು ಕೋರ್ಟ್ ನ್ಯಾಯಾಧೀಶರು ಇರ್ತಾರಲ್ಲ ಅವ್ರ ಮುಂದೆ ಒಪ್ಪಿಸ್ತಾರೆ, ಆಯಿತಾ. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಈ ಆಪೋಸಿಟ್ ಫಾರ್ ಎಕ್ಸಾಂಪಲ್ ದರ್ಶನ್ ಅವ್ರ ಲಾಯರ್ ಇಲ್ಲ ಇಲ್ಲ ಇವ್ರು ಯಾ ಇದು ಸುಳ್ಳು ಹೇಳ್ತಿದ್ದಾರೆ, ಅಲ್ಲ ಇವರು ಈ ರೀತಿ ಮಾಡಿಲ್ಲದೆ ಇರು ಇವ್ರ ಮೇಲೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಿದ್ದಾರೆ, ಅಥವಾ ಅದು ಹೆಂಗೆ ಇವ್ರು ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗೋಕ್ಕೆ ಸಾಧ್ಯ ಇಲ್ಲ, ಇದರಲ್ಲಿ ಏನೋ ತಪ್ಪಿದೆ ಅಂತ ಹೇಳಿ ಅವರು ಪ್ರತಿವಾದವನ್ನು ಮಾಡ್ತಾ ಹೋಗ್ತಾರೆ. ಜಡ್ಜು ಕೂತಿರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಈ ಕಡೆ ಪೊಲೀಸ್ ಅವ್ರೇನು ಹೇಳ್ತಾರೆ ಅದನ್ನು ಕೇಳಿಸ್ಕೊತಾರೆ, ಇವ್ರೇನು ಹೇಳ್ತಾರೆ ಇವ್ರಿಗೂ ಅವಕಾಶ ಕೊಡ್ತಾರೆ. ಅದರಲ್ಲಿ ಏನಾದರೂ ಅಕಸ್ಮಾತ್ ಈಗ ಪೊಲೀಸ್ ಅವ್ರ ಕಡೆಯಲ್ಲಿ ಏನಾದರೂ ಕ ಸರಿಯಾದಂತಹ ಸಾಕ್ಷಿ ಇಲ್ಲ ಅಂತ ತಿಳ್ಕೊಳ್ಳಿ, ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟು ಏನಾದರೂ ಸ ಅವ್ರು ಕೊಲೆ ಮಾಡಿಲ್ಲ ಅನ್ನೋದಕ್ಕೆ ಏನೂ ಇಲ್ಲ ಅಂತಂದರೆ ಅವಾಗೇನು ಮಾಡ್ತಾರೆ, ಅವ್ರಿಗೆ ಶಿಕ್ಷೆ ಕೊಡೋಕ್ಕಾಗಲ್ಲ, ಬಿಟ್ಬಿಡ್ತಾರೆ. ಅದೇ ಏನಾದರೂ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಎವಿಡೆನ್ಸ್ ಸಾಕ್ಷಿಗಳು ಸ್ಟ್ರಾಂಗ್ ಆಗಿತ್ತು ಅಂತ ಅಂದಾಗ ಅದನ್ನು ಡೀಪಾಗಿ ಪರಿಶೀಲನೆ ಮಾಡಿಬಿಟ್ಟು ಯಾರಿಗೆ ಕೊಲೆ ಮಾಡಿದಾರೋ ಅಂತ ಅನಿಸುತ್ತೋ ಅವ್ರಿಗೆ ಶಿಕ್ಷೆ. ಸೊ ಕೊನೆಯದಾಗಿ ಎಲ್ಲವನ್ನೂ ಪರಿಶೀಲಿಸಿದ ನ್ಯಾಯಾಧೀಶರು ಎರಡು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಒಂದು ದೋಷ ಮುಕ್ತಿ, ಅಂದರೆ ಸಾಕ್ಷ್ಯಗಳ ಕೊರತೆ ಇದ್ದರೆ ಆರೋಪಿಗಳನ್ನು ಬಿಡುಗಡೆ ಮಾಡಿಬಿಡ್ತಾರೆ. ದೋಷಿ ಅಂತ ಏನಾದರೂ ಅವರಿಗೆ ಅನಿಸಿದ್ರೆ, ನಿರ್ಣಯ ಆಗೋದ್ರೆ, ತಪ್ಪಾಗಿದೆ ಅವರಿಂದ ಅಂತ ಅನಿಸಿದ್ರೆ ಅವಾಗ ಏನು ಮಾಡ್ತಾರೆ, ಶಿಕ್ಷೆ ವಿಧಿಸ್ತಾರೆ. ಸೊ ಈ ಒಂದು ಪ್ರಕ್ರಿಯೆಗೆ ಇವತ್ತು ಇಂದಿನಿಂದ ಪ್ರಾರಂಭ ಆಗಿದೆ ಅಂತ ಹೇಳ್ತಾ ಇರೋದು. ಸೊ ಟ್ರಯಲ್ ಪ್ರಾರಂಭ ಆಗಿದೆ ಅಂತ, ಈ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಅಂತ. ಎನಿವೆ, ಇನ್ನೊಂದಷ್ಟು ಮಾಹಿತಿ ಗೊತ್ತಾದ ಮೇಲೆ ಒಳಗಡೆ ಏನು ನಡೀತು ಅಂತ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. I hope ನಿಮ್ಗೆ ಅರ್ಥ ಆಗಿದೆ ಅಂತ. ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.